ಕಡಲ ದಾಟಿರುವೆ ಏನಾದರೂ ಉಳಿಸಿ ಬಳಸಲೆಂದು, ಕಡಲ ದಾಟಿರುವೆ ಏನಾದರೂ ಉಳಿಸಿ ಬಳಸಲೆಂದು, ಮಡಿಲ ಮಮತೆಯ ಬಿಟ್ಟು ಬದುಕು ಹಸನಾಗಲೆಂದು, ಗೂಡಿನೊಳಗಿನ ನನ್ನೊಲವುಗಳ ಹೊಟ್ಟೆ ಬಟ್ಟೆಯ ತಣಿಸಲೆಂದು, ವಿರಹ ತುಂಬಿದ ಬಾಳಿದು ಪ್ರವಾಸಿಯಾದರೂ ನೋವಿದೆ, ವಿರಹ ತುಂಬಿದ ಬಾಳಿದು ಪ್ರವಾಸಿಯಾದರೂ ನೋವಿದೆ. ಈ ಬಾರಿ ಒಳಿತಾಗಬಹುದೇ ಖಾತೆ ಕಾಯುತ್ತಿದೆ, ಈ ಬಾರಿ ಒಳಿತಾಗಬಹುದೇ ಖಾತೆ ಕಾಯುತ್ತಿದೆ. 15 ಲಕ್ಷಕ್ಕಂತೂ ಅಲ್ಲ, ದಿನ ದುಡಿದ ಅಷ್ಟಿಷ್ಟು ಕಾಯುವವರಿಗೆ ಜೊತೆ ಬಾಳುವವರಿಗೆ ಉಳಿತಾಯ ನನಸಾಗಬಹುದೇ? ಖ್ಯಾತೆ ಶುರು ಹಚ್ಚಿದೆ, ಇಲ್ಲಿ ದಿನ ದಣಿಯುತ್ತಿದೆ, ಅಲ್ಲಿ ದನ ಮೇಯುತ್ತಿದೆ. ಇಲ್ಲಿ ದಿನ ದಣಿಯುತ್ತಿದೆ, ಅಲ್ಲಿ ದನ ಮೇಯುತ್ತಿದೆ. ದಾರಿಯಲ್ಲಿ ಬಂಗಾರವೂ ಕಂಡಿಲ್ಲ, ಮರದಲ್ಲಿ ಮಾಣಿಕ್ಯವೂ ಇಲ್ಲ. ದಾರಿಯಲ್ಲಿ ಬಂಗಾರವೂ ಕಂಡಿಲ್ಲ, ಮರದಲ್ಲಿ ಮಾಣಿಕ್ಯವೂ ಇಲ್ಲ. ಉದಯ ಅಸ್ತಮದಿ ದಿನ ಕಳೆದು ಮನದ ಪ್ರೀತಿಯೆಲ್ಲೋ ಕೊರಗಿದೆ. ಮದುವೆ ಗೌಜಿ ಗದ್ದಲವಿಲ್ಲ, ರೋಗ ಸಂಕಟದ ಸಂದರ್ಶನವಿಲ್ಲ. ವಿಶ್ವಾಸ ಸಂಬಂಧ ಅನುಬಂಧ ಬರವಾಗಿ ಮರೆಯಾಗಿ ಇಲ್ಲಿ ಹುಡುಕಾಟ ಶುರುವಾಗಿದೆ, ಅಲ್ಲಿ ಅಧಿಕಾರ ಕುರುಡಾಗಿದೆ. ಇಲ್ಲಿ ಹುಡುಕಾಟ ಶುರುವಾಗಿದೆ, ಅಲ್ಲಿ ಅಧಿಕಾರ ಕುರುಡಾಗಿದೆ. ಊರ ಬಿಟ್ಟು ನೀರ ದಾಟಿದ್ದು ಬದುಕು ಬಂಡಿಗೆ ತಾಳ ಸಿಗದಾಗ, ಊರ ಬಿಟ್ಟು ನೀರ ದಾಟಿದ್ದು ಬದುಕು ಬಂಡಿಗೆ ತಾಳ ಸಿಗದಾಗ, ಹೆದರಿ ನಡುಗುವ ದ್ವೇಷ ನಿಲ್ಲದಿರುವಾಗ, ಹಸಿವ ಸಾಸಿವೆಗೂ ಸಹಾಯವಿರದಾಗ, ನಾನು ನನ್ನದೆಂದು ಎಲ್ಲರ ವಾದ, ನಾನು ನನ್ನದೆಂದು ಎಲ್ಲರ ವಾದ. ವ್ಯರ್ಥವಾಗುತ್ತಿದೆ ಒಂಟಿ ಕೂಗಾಟ, ಅರ್ಥವಾಗದೇಕೆ ಒಗ್ಗಟ್ಟಿನ ಪಾಠ. ಇಲ್ಲಿ ಬಂದೇಕೆ ಸೇರಿದೆ, ಅಲ್ಲಿ ಬದುಕೇಕೆ ಸಾಗದೆ. ಇಲ್ಲಿ ಬಂದೇಕೆ ಸೇರಿದೆ, ಅಲ್ಲಿ ಬದುಕೇಕೆ ಸಾಗದೆ. ನನ್ನೇಕೆ ಪ್ರಜೆ ಎನ್ನುವರು ಅಂಬಾನಿ ಅದಾನಿಯ ಕಂತೆಯಲಿ ನನ್ನ ಕುರುಹುಗಳ ಕಾಣದವರು. ನನ್ನೇಕೆ ಪ್ರಜೆ ಎನ್ನುವರು ಅಂಬಾನಿ ಅದಾನಿಯ ಕಂತೆಯಲಿ ನನ್ನ ಕುರುಹುಗಳ ಕಾಣದವರು. ಕ್ಷಣ ಕ್ಷಣವೂ ಬದಲಿಸುವ ಬಟ್ಟೆಯಲಿ ನನ್ನ ಬೆವರ ಹನಿಯ ನೋಡದವರು. ಕಪ್ಪು ಕಪ್ಪಗಳ ತಪ್ಪು ಹೆಜ್ಜೆಯು ನನಗಂತೂ ಕಲಿಸಿಲ್ಲ. ಇಲ್ಲಿ ಕಣ್ಣೆದುರು ಎಲ್ಲರೂ ಸಮಾನ, ಅಲ್ಲಿ ಹಣದೆದುರು ಗೌಣ ಮಾನ. ಇಲ್ಲಿ ಕಣ್ಣೆದುರು ಎಲ್ಲರೂ ಸಮಾನ, ಅಲ್ಲಿ ಹಣದೆದುರು ಗೌಣ ಮಾನ.
ನನಗೂ ಪಾಲು ಬೇಕಿದೆ ಪ್ರಜೆಯಾಗಿ, ಕಿತ್ತು ತೆಗೆಯಲಾರೆ, ಧ್ವನಿ ಏರಿಸದಿರಲಾರೆ, ನನ್ನ ಶೇಕಡವಾರು ಕೊಟ್ಟು ಬಿಡಿ. ನನಗೂ ಪಾಲು ಬೇಕಿದೆ ಪ್ರಜೆಯಾಗಿ, ಕಿತ್ತು ತೆಗೆಯಲಾರೆ, ಧ್ವನಿ ಏರಿಸದಿರಲಾರೆ, ನನ್ನ ಶೇಕಡವಾರು ಕೊಟ್ಟು ಬಿಡಿ. ಒಂದಿಷ್ಟು ಜಾಗ ಕೊಡಿ, ಅಂಗಲಾಚಲಾರೆ, ನನ್ನ ಹಕ್ಕದು ನನ್ನ ಮಣದೊಳ ಮಣ್ಣದು, ನನ್ನ ಹಕ್ಕದು ನನ್ನ ಮಣದೊಳ ಮಣ್ಣದು. ಇಲ್ಲಿ ಬದುಕು ಸಾಗಲಾರದೆಂದಲ್ಲ, ಅಲ್ಲಿ ಎಲ್ಲವೂ ಇದೆ, ಅದು ನಮ್ಮನೆ. ಅಲ್ಲಿ ಎಲ್ಲವೂ ಇದೆ, ಅದು ನಮ್ಮನೆ. ಇಲ್ಲೇನಿದೆ ಸುಖ ಸುಮ್ಮನೆ. ಅಲ್ಲಿ ಎಲ್ಲವೂ ಇದೆ, ಅದು ನಮ್ಮನೆ. ಇಲ್ಲೇನಿದೆ ಸುಖ ಸುಮ್ಮನೆ.